ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ Mohan ಸಾರಥ್ಯದ ಇದು janamanatv ಕನ್ನಡದ ಕೌಟುಂಬಿಕ ವಾಹಿನಿ.
Janamana TVಯ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವಿವತ್ತು ವಿದ್ಯಾರಣ್ಯಪುರಂಗೆ ಬಂದಿದ್ದೇವೆ, ನಮ್ಮ ರೇಖಾ ಅವ್ರ ಮನೆಗೆ ಬಂದಿದ್ದೇವೆ.
ನಮಸ್ಕಾರ.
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 ಬಹಳ ಒಂದು ರೀತಿ ಸಾಂಪ್ರದಾಯಿಕವಾಗಿ ಗೊಂಬೆಗಳನ್ನ ಜೋಡಿಸಿದ್ದೀರಾ, ನಿಮ್ಮ ಪರಿಚಯವನ್ನು ಮಾಡಿಕೊಡಿ.
ನಾನು ರೇಖಾ ಅಂತ, ರೇಖಾ ಶ್ರೀನಾಥ್. ನಮ್ಮ ಮನೆಯವರು ಮಿಸ್ಟರ್ ಶ್ರೀನಾಥ್, ಅತ್ತೆ ಅಲ್ಲಿ ಅತ್ತೆ ಸರೋಜ ಅಂತ, ಮಾವ ನಾಗೇಂದ್ರ ಅಂತ. ನನಗಿಬ್ರು ನಾದ್ನೀರಿದ್ದಾರೆ, ಒಬ್ರು ಸುಧಾ, ರೂಪಾ. ಇದು ತುಂಬ ಕುಟುಂಬ. ಆಲ್ಮೋಸ್ಟ್ 60 ವರ್ಷದಿಂದ ಇಲ್ಲಿ ಇದನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅತ್ತೆಯವರ ಅತ್ತೆ ಕಾಲದಿಂದ ಮಾಡ್ತಾ ಇದ್ದಾರೆ. ಏನಂದ್ರೆ ಇದನ್ನ ನಾವು ನಿಲ್ಲಿಸಬಾರ್ದು, ಇದನ್ನ ಇನ್ನೂ ಹೆಚ್ಚಿಸ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ನನಗೆ. ಇದು ಬರೋದು ವರ್ಷಕ್ಕೊಂದ್ಸಲಿ ಎಲ್ಲ ದೇವಿ ಪೂಜೆ ಮಾಡಿ ನಾಲ್ಕು ಜನ ಕುಂಕುಮ ಕೊಟ್ಟಂಗ ಆಗತ್ತೆ, ಮತ್ತೆ ಎಲ್ಲ ಸೇರ್ಬೋದು, ಅದು ದೊಡ್ಡವ್ರಿಗೂ ಒಂದು ಸಂತೋಷ ಇರುತ್ತೆ ಎಲ್ಲ ಬಂದಾಗ ಅಂತ ಮಾಡ್ತಾ ಇದ್ದೀವಿ. ಡೈಲಿ ಪೂಜೆ ಮಾಡಿ ಇದು ಹೆಚ್ಚಿಸ್ತಾ ಇದೀವಿ ವರ್ಷಕ್ಕೆ ವರ್ಷ. ಎಲ್ಲ ಬೇರೆ ತರ ಥೀಮ್ಸ್ ಮಾಡೋಣ ಅಂತ ಆಸೆ ನಂಗೆ.
ಇಲ್ಲ, ಖಂಡಿತ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನಮ್ಮ ಸಂಪ್ರದಾಯವನ್ನು ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ನೀವು ಕೂಡ ಒಂದು ಕೈ ಜೋಡಿಸ್ತಾ ಇದ್ದೀರಾ, ಅದಕ್ಕೆ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಅದೇ ಅದೇ. ಹಾ
ವೀಕ್ಷಕರೇ, ನಾವೀಗ ಈ ಗೊಂಬೆಗಳನ್ನ ನೋಡೋಣ, navarathriಯ ಗೊಂಬೆಗಳನ್ನ ಜೋಡಣೆ ಆಗೋದು.
ಹಾ.
ನಮಸ್ಕಾರ ವೀಕ್ಷಕರೇ, ಈಗ ನಾವೆಲ್ಲ ಇವ್ರ ಮನೆಯಲ್ಲಿರುವಂಥ ಗೊಂಬೆಗಳನ್ನೆಲ್ಲ ನೋಡಿದ್ವಿ. ಆ ಗೊಂಬೆಗಳಿಗಿಂತ ಮುಖ್ಯವಾಗಿ ಅವರು ಒಂದು ಕೂಡು ಕುಟುಂಬದಲ್ಲಿ ಇದ್ದಾರೆ ಅನ್ನೋದೇ ಒಂದು ಸಂತೋಷದ ವಿಚಾರ. ಅತ್ತೆ ಸೊಸೆ ಅಮ್ಮ ಮಗಳ ಥರ ಕೂತಿದ್ದಾರೆ, ಅದನ್ನ ನೋಡ್ಲಿಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಅವ್ರನ್ನೆಲ್ಲ ಈಗ ನಾವು ಈಗಾಗಲೇ ಪರಿಚಯ ಮಾಡ್ಕೊಂಡಿದ್ದೇವೆ. ಎಲ್ರಿಗೂ ಕೂಡ ನಾನು ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸ್ತೇನೆ.
ತುಂಬಾ ಸಂತೋಷ, ನೀವು ಬಂದು ನಮ್ಮನ್ನ ಒಂದು ಎಂಕರೇಜ್ ಮಾಡಿದ್ದಕ್ಕೆ.
ಮಾಡಿದ್ದು. ನೆಕ್ಸ್ಟ್ ಇಯರ್ ಇನ್ನೂ ದೊಡ್ಡದಾಗಿರ್ತೀವಿ.
ಇದು ನಮ್ ಒಂದು ಮೋಟಿವೇಶನ್, ನಮ್ಗೆ ಇದೊಂದು ನೀವು ಇನ್ಸ್ಪೈರ್ ಮಾಡ್ತೀರಾ, ಇನ್ನೂ ಜಾಸ್ತಿ ಇಡೋಣ ಅಂತ ಒಂದು ಖುಷಿ ಆಗ್ತಾ ಇದೆ ಇವಾಗ.
ಖಂಡಿತ ಖಂಡಿತ ಮೇಡಮ್, ನಮ್ಮ ಸಂಪ್ರದಾಯಗಳನ್ನು ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ.
ಖಂಡಿತ.